ಟೀಚರ್ಸ್ ಬಳಕೆದು ನಾನು ಫಸ್ಟ್ ಕೂಡ ಹೇಳಿದೆ, ಶೈಕ್ಷಣಿಕವಾಗಿ ಮಕ್ಕಳಿಗೆ ತೊಂದರೆ ಆಗ್ತದೆ, ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಾಡಕ್ ಹೋಗಬೇಡಿ, ಏನು ಟೀಚರ್ಸ್ನ ಬಳಕೆ ಮಾಡಬೇಡಿ. But there is no other system ನಮ್ದ್ರಲ್ಲಿ. ನಮಗೆ ಬೇರೆ ನಿಮಗೆ ಕ್ಲಾರಿಟಿ ಬರಬೇಕಂದ್ರೆ ಇನ್ಯಾವ್ದಾದ್ರು ಸಿಸ್ಟಮ್ ಇದ್ರೆ then ಮಾನ್ಯ ಮುಖ್ಯಮಂತ್ರಿಗಳಿದ್ರು, ಇಲ್ಲ ಮಧು ಹಿಂಗೆ ಹಿಂಗೆ ಆಗುತ್ತೆ, ಸೊ ತೊಂದರೆ ಆಗುತ್ತೆ, ಟೀಚರ್ಸ್ನ ಹಾಲಿಡೇಲಿ ಬಳಕೆ ಮಾಡ್ಕೊಳ್ಳೋಣ, ಅವ್ರಿಗೇನು ಅವ್ರಿಗೆ ಹೆಚ್ಚುವರಿ ಹಣವನ್ನ ವ್ಯವಸ್ಥೆ ಕೊಡಬೇಕು, ಅದು ಗೌರವಧನ ಕೊಡಬೇಕು, ಅದನ್ನ ಕೊಟ್ಬಿಟ್ಟು ಮಾಡೋದು. ಈಗ ಆಯ್ತು, ಎಲ್ಲರೂ ಕೂಡ ಶೈಕ್ಷಣಿಕವಾಗಿ ಎಸ್, ನಾನು ಶಿಕ್ಷಣ ಸಚಿವನಾಗಿ ಸಾಕಷ್ಟು ಸುಧಾರಣೆ ಅಂತಂದೆ, ಪಠ್ಯಪುಸ್ತಕ ಪರಿಷ್ಕರಣೆ ಮಾಡಿದ್ವಿ. ಯಾಕೆ ಮಾಡ್ತೀವಿ ಇದನ್ನೆಲ್ಲ? ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕಂತ ಹೇಳಿ. ಪಾಪ ನೀವೇನ್ ಮಾಡ್ತೀರಿ, ಬಿಜೆಪಿ ಕೇಳ್ತಾರೆ ಅಂತ ನಮಗೆ ಕೇಳ್ತೀರಿ, ಆದ್ರೆ ಬಿಜೆಪಿಗೆ ಉತ್ತರ ಕೊಡೋದಕ್ಕೆ ನಾನು ಮಂತ್ರಿ ಮಾಡಿಲ್ಲ ಸನ್ಮಾನ್ಯ ಸಿದ್ದರಾಮಯ್ಯವರು. ಮಕ್ಕಳಿಗೆ ಇಲಾಖೆಯನ್ನ ಶಿಕ್ಷಣವಾಗಿ ನಡೆಸಲಿಕ್ಕೆ ಮತ್ತೆ ಈ ಸಂದರ್ಭದಲ್ಲಿ ಶಿಕ್ಷಕರನ್ನ ಈ ಕೆಲಸಕ್ಕೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು. ಬಿಜೆಪಿಯವರು ಏನಾದ್ರು ಪ್ರಶ್ನೆ ಏನೇನು ಹಾಕ್ತಾರಲ್ಲ ಅದೆಲ್ಲ ನರೇಂದ್ರ ಮೋದಿ ಅವರಿಗೆ ಅನ್ವಯ ಆಗ್ತದೆ ಹೊರತು ನಮಗಾಗುತ್ತೆ.
ಸರ್, ಈಗ ಕ್ರಿಶ್ಚಿಯನ್ ಅನ್ನುವಂತಹ ವಿಚಾರ ಅಂದ್ರೆ ನಲವತ್ತಕ್ಕೂ ಹೆಚ್ಚು ಹೆಚ್ಚು ಜೋಡಿ ಜಾತಿಗಳನ್ನ ಕ್ರಿಯೇಟ್ ಮಾಡಿದಂತಹದ್ದು, ಅದೇ ಅದೇ ಕೂಡ ಮೇನ್ ಆಗಿ ಗೊಂದಲ ಆಗಿದ್ದಂತಹದ್ದು.
ಸಿ ಒನ್ ಅಗೇನ್ ತೆಗೆದಾಯ್ತು. ನಂಬರ್ ಒನ್, ಗೊಂದಲ ಮಾಡಿದ್ದು ಇವರಲ್ಲ, ಜನರೇ ಕೇಳಿದಾಗ ಏನ್ ಮಾಡ್ತೀರಾ ನೀವು? ಈಗ ಬಂದು ಕೇಳ್ತಾರೆ, ಈಗ ನೀವು ಎಂ ಡಿ ಅಲ್ಲಿ ಕೆಲಸ ಮಾಡ್ತೀರಿ ಸರ್, ನಮಗೊಂದು ಇದು ನನಗೆ ಜನರಲ್ ಮ್ಯಾನೇಜರ್ ಕೊಡಿ. ಏ ಇಲ್ಲಮ್ಮ, ಜನರಲ್ ಮ್ಯಾನೇಜರ್ ಕೊಡಕ್ಕಾಗಲ್ಲ, ನೀನು ಅಸಿಸ್ಟೆಂಟ್ ಮ್ಯಾನೇಜರ್ ಆಯ್ತು, ಇನ್ ಬಿಟ್ವೀನ್ ಕೊಡು ಅಂತ ಹೇಳಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಅಂದ್ರೆ ಏನು, ಜನರಲ್ ಮ್ಯಾನೇಜರ ಒಂದು ಸೃಷ್ಟಿ ಮಾಡಿಕೊಡ್ತಾರೆ. ಈ ತರ ಕೆಲವು ವಿಚಾರಗಳನ್ನ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು. ಆಮೇಲೆ ನಾನು ರಾಜ್ಯದ ಜನರಿಗೆ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದೇ ತರದ ಸ್ವಾರ್ಥ ಆಗ್ಲಿ, ಇಲ್ಲ ಯಾರ್ದೋ ವಿರುದ್ಧ ದ್ವೇಷ ಆಗ್ಲಿ, ಧರ್ಮ ಜಾತಿ ಇದೆಲ್ಲ ಏನ್ ಗೊತ್ತಾ, ಯಾರು ನಾವು ಅರ್ಜಿ ಹಾಕೊಂಡು ಬರಲ್ಲ, ನಾವು ಅರ್ಜಿ ಹಾಕೊಂಡು ಬರಲ್ಲ. ಅನಿವಾರ್ಯವಾಗಿ ನಮ್ಮ ನಮ್ಮ ಈ ವ್ಯವಸ್ಥೆಯಲ್ಲಿ ನಾವು ಹುಟ್ಟಿರ್ತೀವಿ. ನಮ್ಮ ತಂದೆ ತಾಯಿಯವ್ರು ಹುಟ್ಟ ಅವ್ರು ಯಾವ ಜಾತಿ ಧರ್ಮದಲ್ಲಿ ಇರ್ತಾರೆ. ಆಮೇಲೆ ಆಯ್ಕೆ ಮಾಡ್ತಾನೆ ಬುದ್ಧ, ಆಯ್ಕೆ ಮಾಡಿತ್ತಾನೆ.
ಸರಿಯಾಗಿ ಶಿಕ್ಷಕರ ವಲಯಕ್ಕೂ ಕೂಡ ಅದರ್ ವರ್ಕ್ ಲೋಡ್ ಜಾಸ್ತಿ ಆಗ್ತಿದೆ. ನೀವು ಒಂದು ಪ್ರಶ್ನೆ, ನನ್ನ ಪ್ರಶ್ನೆ ಕಂಪ್ಲೀಟ್ ಮಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ, ನೀವು ವರ್ಕ್ ಲೋಡ್ ನಾನು ಹೇಳ್ತೀನಿ ಕೇಳಿ.
ನೀವು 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 ಒಂದು ಮನವಿ ಕೂಡ, ಒಂದು ನೈತಿಕ ಸ್ಥೈರ್ಯ ಕೂಡ ಶಿಕ್ಷಕರ ವಲಯಕ್ಕೆ ನಿಮ್ಮಿಂದ ಹೋಗಿಲ್ಲ ಅನ್ನೋದು ಆಕ್ಷೇಪ.
ಇಲ್ಲ ಇಲ್ಲ, ಒಂದ್ ನಿಮಿಷ. ನೀವು ನೀವು ನೋಡಿ, ನಾವು ಹೇಳ್ತಾ ಇದೀವಿ, ನಾನು ಅಸೋಸಿಯೇಷನ್ಸ್ ಜೊತೆಗೆ ಮಾತಾಡಿದೀವಿ, ಅವರಿಗೆ ಎಷ್ಟು ಕೆಲಸ ಕಾರ್ಯಗಳನ್ನ ಮುಂಚೆ ಇತ್ತಲ್ಲ ವರ್ಕ್ ಲೋಡ್ ವರ್ಕ್ ಲೋಡ್ ಅಂತ, ಅದು ಅಷ್ಟೇ ಹೇಳ್ತೀನಿ ಕೇಳಿ. ಯಾಕೆ ಇವರೆಲ್ಲ ಇವ್ರ ಅಧಿಕಾರದಲ್ಲಿ ಇದ್ದಾಗ ವರ್ಕ್ ಲೋಡ್ ಇರ್ಲಿಲ್ವಂತ ಟೀಚರ್ಸಿಗೆ? ಮೊನ್ನೆ ಸಿ ಅಂಡ್ ಆರ್ ಚೇಂಜ್ ಮಾಡಿದ್ವಿ, ಸೆವೆಂತ್ ಪೇ ಕೊಟ್ವಿ. ಸಿ ಅಂಡ್ ಆರ್ ಚೇಂಜ್ ಮಾಡಿದ್ ಯಾವಾಗ? ಅವ್ರ ಅಧಿಕಾರಕ್ಕೆ ಬಂದ ತಕ್ಷಣ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಇದ್ರಲ್ಲಿ ಬಂದಾಗ ಪಾಪ ಅವರು ಸ್ಟ್ರೈಕ್ ಮಾಡಕ್ ಆಗ್ಲಿಲ್ಲ. ಮೊನ್ನೆ ಕುತ್ಕೊಂಡು ಎಷ್ಟು ಸಮಸ್ಯೆ ಮಾಡಿದ್ ಇದು ಬದಲಾವಣೆ ಕಾಪಿ ಹೊಡಿಯಕ್ ಬಿಟ್ಟಿದ್ರಲ್ಲ ಮೂರುವರೆ ವರ್ಷ, ಅದನ್ನ ಹೇಳಿದ್ರ ನಿಮ್ಮ ಮಕ್ಕಳನ್ನ ಕಳ್ಳರನ್ನ ಕೋಕರನ್ನ ಬಿಡ್ತಾ ಇದ್ರು ಪಾಸ್ ಮಾಡಿ. ಈಗ ಅದನ್ನ ನಿಲ್ಲಿಸಿ ಸೆವೆಂಟಿ ನೈನ್ ಪರ್ಸೆಂಟ್ ತಿಳ್ಕೊಳ್ಳಿ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು ನೆಕ್ಸ್ಟ್ ಟೈಮ್ ಟಾರ್ಗೆಟ್ ಕೊಡ್ತಾ ಇದ್ದೀನಿ, ನೀವೆಲ್ಲ ಎಪ್ಪತ್ತೈದು ಪರ್ಸೆಂಟ್ ಪಾಸ್ ಆಗ್ಬೇಕಂತ. ನಾವು ಇದೇ ವರ್ಷ ಅದೇ ಮಕ್ಕಳು, ಅದೇ ವರ್ಷ ಅದೇ ಟೀಚರು, ಅದೇ ಶಾಲೆ, ಅದೇ ಸರ್ಕಾರಿ ಶಾಲೆ. ಹಾ, ಮತ್ತೆ ಇದೆಲ್ಲ ಸಕ್ಸಸ್ಫುಲ್ ಅಲ್ಲನ್ರಿ. ಅದಕ್ಕೆ ನಾನು ಹೇಳ್ತಾ ಇರೋದು ಎಸ್ ವರ್ಕ್ ಲೋಡ್ ಇದೆ, ಅದಕ್ಕೋಸ್ಕರನೇ ಸಿ ಫೇಶಿಯಲ್ ಅಟೆಂಡೆನ್ಸ್ ತರ್ತಾ ಇದೀವಿ, ಸ್ಯಾಟ್ಸ್ ನ ಚೆನ್ನಾಗಿ ಅಪ್ಡೇಟ್ ಮಾಡ್ತಾ ಇದೀವಿ. ಏನಿಲ್ಲ, ಬೆಳಗ್ಗೆ ನಾನು ಇಷ್ಟೊತ್ತು ಮಾತಾಡೋಷ್ಟಿಗೆ ನನ್ನ ಸ್ಕೂಲ್ ಅಪ್ಡೇಟ್ ಆಗ್ಬಿಡುತ್ತೆ ಆಟೋಮೆಟಿಕಲಿ. ನೆಕ್ಸ್ಟ್ ಪಾಠ ಹೇಳ್ಕೊಡೋದೆ ಮಕ್ಕಳಿಗೆ.
ಮಕ್ಕಳಿಗೆ ಮಾರಲ್ ಸೈನ್ಸ್ ತರ್ತಾ ಇದೀವಿ. ಯಾಕೆ? ಮಾನವೀಯತೆಯ ಮೌಲ್ಯವನ್ನ ತರಬೇಕು ಅಂತ ಹೇಳಿ. ಅದೇ, ಬಟ್ ಏನೇ ಆಗ್ಲಿ, ನಾನು I don't to divert. ನೀವು ಬಂದಿದ್ದು ಮೇನ್ ಆಗಿ ನೀವೇನು ಆ, ಇವತ್ತು ಸಮೀಕ್ಷೆ ನಡೀತಾ ಇದೆ, ಅದು ಅರ್ಥಪೂರ್ಣವಾಗಿ ಆಗೋದಕ್ಕೆ ನಾನು ಜನರಿಗೆ ಮನವಿ ಮಾಡೋದು, ಇದು ಬಹಳ ಒಂದು ದೊಡ್ಡ ಆ, ಅವಶ್ಯಕತೆ ಇರತಕ್ಕಂತ ಒಂದು ಬೆಳವಣಿಗೆ. ಇದನ್ನ ನಾವು ಉಪಯೋಗ ಮಾಡ್ಕೋಬೇಕು. ನಮಗ್ ಮಾಡಿರೋದು, ಸಾಮಾನ್ಯ ಜನರಿಗೆ ಮಾಡಿರ್ತಕ್ಕಂಥದ್ದು. ಸಾಮಾನ್ಯ ಜನರು ಇದು ತಗೊಂಡಾಗ ನಮಗೆ ಕರೆಕ್ಟ್ ಆಗಿ ಲೆಕ್ಕ ಸಿಕ್ಕಾಗ ಯಾರ್ಯಾರಿಗೆ ಏನೇನು ವ್ಯವಸ್ಥೆಯನ್ನ ಕೊಡಬೇಕು, ಸರ್ಕಾರದ ಕರ್ತವ್ಯಗಳು ಏನು ಅಂತ ಹೇಳಿ ಅದು ಎದ್ದು ಕಾಣಿಸ್ತದೆ. ಇವರು ಬಿಜೆಪಿ
ಶಿಕ್ಷಕರಿಗೋಸ್ಕರ ದಸರಾ ರಜೆನ ಒಂದು ವಾರ ಏನಾದ್ರು ವಿಸ್ತರಣೆ ಮಾಡೋ ಚಿಂತನೆ ಇದೆಯಾ?
ಅದು ನನಗೆ ಗೊತ್ತಿರೋ ಪ್ರಕಾರ ಆ, ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ, ಮಕ್ಕಳು ಮತ್ತೆ ಟೀಚಿಂಗ್ ಬಂದ್ಬಿಡ್ತಾರೆ. ಟೀಚರ್ಸ್ they are not. ನೀವು ನೀವು ಇದು ಪ್ರಶ್ನೆ ಹಾಕಿದಾಗ ಯಾರೋ ಒಂದು ಹತ್ತು ಜನರು ಟೀಚರ್ಸ್ ಕೇಳ್ಬೋದು. ಆದ್ರೆ ಅವರಿಗೆ ಕರ್ತವ್ಯ ಇದು, ನಮ್ಮ ದೇಶದ ಕರ್ತವ್ಯ. ಆಯ್ತು, ನನಗೆ ಇಷ್ಟ ಇಲ್ಲ ಸಮೀಕ್ಷೆ, ನನ್ನ ಮನೇಲಿದ್ರು ನಾ ಕೊಡಲ್ಲ ಅಂದ್ಬಿಟ್ರೆ ನನ್ನ ಹಕ್ಕನ್ನ ನಾನೇ ಹಾಳು ಮಾಡ್ಕೊಂಡಂಗೆ, ಹೌದಲ್ಲ? ಸೊ ಇದೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗ್ತದೆ. ಆದರೆ ನನಗೆ ಬಹಳ ಸಂತೋಷ ಏನಂದ್ರೆ, ನೀವು ಕೇಳಿದ್ರಲ್ಲ, ಫಾರ್ the first time ಯಾವ ಬಿಟ್ಟಿದೆ
Extra socio time
ಹೇಳಿದ್ದಾರೆ ಸರ್,
ಹಾ
duration
ಹದಿನೈದು ದಿನದಲ್ಲಿ ಮಾಡಕ್ಕಾಗಲ್ಲ, extend it to sixty days ಅಂತ.
ಅಲ್ಲ, ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಅದ್ರ ಬಗ್ಗೆ ನಾವು ಮಾಡಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೆ ವ್ಯವಸ್ಥೆಯಲ್ಲಿ ಕ್ಲೀನ್ ಆಗಿ ಕ್ಲಾರಿಟಿಯಾಗಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳಿದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಅದನ್ನ ನಾನು ಆ, ಮತ್ತೆ ಪ್ರಶ್ನೆ ಮಾಡೋದು ತಪ್ಪಾಗ್ತದೆ.
As a Congress O B C president ಆಗಿ ಮಾಡಬೇಕು ಅಂತ ಸರ್ ಇದು ಜಾತಿ ಗಣತಿ.
ಹಂಡ ಹಂಡ ಜಾತಿ ಗಣತೆ ಕಾಂಗ್ರೆಸ್ ಪಕ್ಷದ ನಮ್ಮ ನಿಲುವು, ಜಾತಿ ಗಣತಿ ಅಲ್ಲ, socio.
social
Economic survey.
ಯಾಕೆಂದ್ರೆ ಏನ್ ಗೊತ್ತಾ, ಮತ್ ನನ್ನ ಬಾಯಲ್ಲಿ ಹೇಳ್ಸಿ ಆಮೇಲೆ ನಾವು ಯಾರೋ ಒಬ್ರು ಸೋಷಿಯಲ್ ಇದಲ್ಲಿ ಹಾಕ್ಬಿಡ್ತಾರೆ ಕೆಟ್ಟ ಕೆಟ್ಟದಾಗಲ್ಲ, ಅದು ಬರಬಾರ್ದು.
ಆಯ್ತು, ಹೇಳಿ ಹೇಳಿ ಸರ್.
ಯಾಕೆಂದ್ರೆ ಸಿ ಇದು ಅವಶ್ಯಕತೆ, ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಎಲ್ಲಾ ವರ್ಗದ ಜನರಿಗೆ, ಜಾತಿ ಧರ್ಮ ಎಲ್ಲಾ ವರ್ಗದವ್ರಿಗೂ ಅಷ್ಟೇ, ಡಿಫ್ರೆಂಟ್ ಕ್ಲಾಸ್ ಆಫ್ ಏನೋ ಪೀಪಲ್, ಕೆಲವರು ಲೇಬರ್ ಕ್ಲಾಸ್ ಅಲ್ಲಿ ಇರ್ತಾರೆ, ಬೇರೆ ಬೇರೆ ಇದ್ರೊಳಗೆ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಸಮಾನತೆಯನ್ನು ತರಬೇಕು ಅಂತ ಹೇಳಿದ್ರೆ ಇದು ಟ್ಯಾಕ್ಸೇಷನ್ ಹಾಕೋದಕ್ಕೆ, ನಾಳೆ ಏನೋ ಸರ್ಕಾರದ ಕರ್ತವ್ಯಗಳನ್ನ ನಿಭಾಯಿಸ್ತಕ್ಕಂಥ ವ್ಯವಸ್ಥೆಗೆ ಇದು ಬಹಳ ಅನುಕೂಲ ಆಗುತ್ತೆ ಅಂತ.
ಡಿ ಕೆ ಡೆಲ್ಲಿಗೆ ಹೋಗಿದ್ದಾರೆ, ಇದು ತಪ್ಪು.
ರಜೆಗಳೀಗ ಶಾಲೆ ಶುರುವಾದ್ಮೇಲೆ ಅವ್ರೇನಾರ ಇದನ್ನ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಏನಾರ ತಗೋಬೋದಾ ರಜೆನ ಆ ತರದ್ದು
ಅದೇ ಅದೇ ನಾ ಏನಂದ್ರೆ there are so ಅದ್ ಅದನ್ನ ಅದನ್ನ there are so many ways ಅದನ್ನ ಕಾಂಪನ್ಸೇಟ್ ಮಾಡ್ತಕ್ಕಂಥದ್ದು. ಅವ್ರಿಗೆ ಹೇಳಿದ್ರೆ ನೀವು ಕೂಡ ಕೊಡಿ, ಮಕ್ಕಳಿಗೆ ಆ, ಆ, ಸಮಸ್ಯೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಹೆಂಗೆ ಚರ್ಚೆ ಮಾಡೋಣ, ಬಟ್ ಸಮೀಕ್ಷೆನ ಬಹಳ ಸೀರಿಯಸ್ ಆಗಿ ಚೆನ್ನಾಗಿ ಮಾಡಿಕೊಡಿ, ಇದು ಅವಶ್ಯಕತೆ ಇರತಕ್ಕಂಥದ್ದು.
ಸಮಸ್ಯೆ ಆಗದೆ.
ಆಮೇಲೆ it's an independent body, ಅದು ಕೇಳಿದಾಗ ನಾವು ಸಹಕಾರ ಮಾಡಬೇಕಾಗತ್ತೆ, ಅವಶ್ಯಕತೆ ಇದೆ. ನಾನು ರಾಜ್ಯದ ಜನರಿಗೆ ಮನವಿಯನ್ನು ಮಾಡ್ತೀನಿ, ಕೈ ಮುಗ್ದು ಇದನ್ನ ಉಪಯೋಗ ಮಾಡ್ಕೊಳ್ಳೋಣ. ನಮ್ಮ ನಮ್ಮ ಆ, ವ್ಯವಸ್ಥೆಯನ್ನ ಆ, ಸಮಾನತೆಗೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಏನು ಮಾನ್ಯ ಸಿದ್ದರಾಮಯ್ಯ ಅವರು ತಗೊಂಡಿದ್ದಾರೆ, ದಯವಿಟ್ಟು ಮಾಡಬೇಕು. ಬಿ.